ಬೆಂಗಳೂರಿನ ವೀರಭದ್ರನಗರದಲ್ಲಿ ಶಿವಕುಮಾರ ಸ್ವಾಮೀಜಿಯವರಿಗೆ ಅವಮಾನ ಮಾಡಿರುವ ಘಟನೆಯನ್ನು ಖಂಡಿಸಿ ಸಾಲಿಗ್ರಾಮದಲ್ಲಿ ಇಂದು ಬೃಹತ್ ಪ್ರತಿಭಟನೆ. ಹೌದು, ಸಿದ್ಧಗಂಗಾ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪ್ರತಿಮೆಯನ್ನು ಬೆಂಗಳೂರಿನ ವೀರಭದ್ರ ನಗರದಲ್ಲಿ ಕಿಡಿಗೇಡಿಯೊಬ್ಬ ವಿರೂಪಗೊಳಿಸಿದ್ದು, ಈ ಕೃತ್ಯ ಎಸಗಿದ್ದ ಅಪರಾಧಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಸಾಲಿಗ್ರಾಮ ತಾಲೂಕಿನ ವೀರಶೈವ ಸಮಾಜ ಹಾಗೂ ಸರ್ವಧರ್ಮದ ಮುಖಂಡರು ಇಂದು ಪಟ್ಟಣದ ಗಾಂಧಿ ವೃತ್ತದಲ್ಲಿ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಹಾವೀರ ರಸ್ತೆಯಲ್ಲಿ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿ ಗ್ರೇಡ್ ಟು ತಹಸೀಲ್ದಾರ್ ಸಣ್ಣರಾಮಪ್ಪ ಅವರಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಹಾಡ್ಯ ಶನೇಶ್ವರ ಮಠದ ಬಸವರಾಜು ಸ್ವಾಮೀಜಿ, ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿಪಿ ರಮೇಶ್, ಹೊನೇನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ಸರಗೂರು ಶಿವು, ತಂದರೆ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ಲೋಕೇಶ್, ಕರ್ತಾಳ್ ಮಧುಚಂದ್ರ, ದಡದಳ್ಳಿ ನಟರಾಜ್, ತೇಜೋಮೂರ್ತಿ, ತಂದರೆ ಅಂಕನಹಳ್ಳಿ ಬಸವರಾಜು, ಗಣಪಾಲ್ ಜೈನ್, ಮುತಾರ್ ಪಾಷಾ, ಸಯಾದ್ ಸೌಕತ್ ಪಾಷಾ, ಗಾಯನಹಳ್ಳಿ ನಾಗೇಶ್, ರವಿ, ಹಾಡ್ಯ ಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಇನ್ನು ಈ ಘಟನೆಯ ವಿವರಣೆ ತಿಳಿಯುವುದಾದರೆ, ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರುವ ಆರೋಪಿ ಕೃಷ್ಣ ಕೃತ್ಯ ಎಸಗಲು ಯೇಸು ಕ್ರಿಸ್ತ ನನಗೆ ಕನಸಲ್ಲಿ ಬಂದು ಧ್ವಂಸಗೊಳಿಸಲು ಪ್ರಚೋದನೆ ನೀಡಿದ್ದಾರೆ ಎಂದು ಹೇಳಿದ್ದಾನೆ. ನವೆಂಬರ್ ಮೂವತ್ತು ಬೆಂಗಳೂರಿನ ವೀರಭದ್ರನಗರದಲ್ಲಿ ಬೆಳಗಿನ ಜಾವ ಒಂದು ಮೂವತ್ತರ ಸುಮಾರಿಗೆ ಈ ಘಟನೆ ಸಂಭವಿಸಿದೆ. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಸಮಾಜ ಆಗಲಿ, ಅವರವರ ಸಮಾಜದಲ್ಲಿ ಅವರವರ ಗುರುಗಳು ಹೆಚ್ಚು. ಯಾವುದೇ ವಿಗ್ರಹಕ್ಕೂ ವಿಕೃತ ಮಾಡಿದಂಥವ್ರಿಗೆ ರಕ್ಷಣೆ ಕೊಡಬೇಕು. ಆ ಮಾಡಿದಂಥ ಇದಕ್ಕೆ ಅವ್ರಿಗೆ ಶಿಕ್ಷೆ ಆಗಬೇಕು. ಇದು ನಮ್ಮ ಸಮಾಜದಲ್ಲಿ ಒಗ್ಗಟ್ಟನ್ನು ಪ್ರದರ್ಶನದ ಮುಖಾಂತರ ಇನ್ನು ಮುಂದೆ ಇಂಥ ಯಾವುದೇ ಕಿಡಿಗೇಡಿಗಳು ಈ ರೀತಿ ಮಾಡಿದಾಗ ಅವರಿಗೆ ಹೆಚ್ಚಿನ ರೀತಿ ಹೋರಾಟ ಮಾಡಿ ನಾವು ಅವರಿಗೆ ಶಿಕ್ಷೆ ಕೊಡಿಸೋಂಥ ಕೆಲಸ ಆಗಬೇಕು. ಸರ್ಕಾರ ಇದರ ಮುಂದೆ ಗಮನ ಹರಿಸಬೇಕು. ರಾಜ್ಯ ವೀರಶೈವ.
ವಾಗಿ ಯಾವುದೇ ಒಬ್ಬ ರಾಜಕಾರಣಿ ಈ ವಿಚಾರನ ಜಾಸ್ತಿ ಖಂಡಿಸ್ತಾನೆ ಇರುವಂಥದ್ದು ತುಂಬಾ ಸಮಾಜಕ್ಕೆ ನೋವಾಗಿದೆ. ಇದು ಯಾವ ರಾಜಕಾರಣಿ ವಿಧಾನಸೌಧದಲ್ಲಿ ಪಕ್ಷಾತೀತವಾಗಿದ್ದಾರೋ ಎಲ್ಲಾ ಪಕ್ಷದ ಒಬ್ಬ ಎಂ ಎಲ್ ಎನುವೆ ಮಾತಾಡ್ದನೆ ಈ ವಿಚಾರನ, ಈ ಇಂಥ ವಿಚಾರನ ಖಂಡಿಸ್ತಾನೆ ಇರೋದು ಇಡೀ ಸಮಾಜಕ್ಕೆ. ಶಿವಕುಮಾರ್ ಸ್ವಾಮಿಗಳ ಏನು ಭಕ್ತರಿದ್ದಾರೆ ರಾಜ್ಯದಲ್ಲಿ, ಇಂಡಿಯಾದೊಳಗಡೆ ಎಲ್ಲೆಲ್ಲಿದ್ದಾರೆ ಅವ್ರೆಲ್ರಿಗೂ ತುಂಬಾ ನೋವಾಗಿದೆ. ಯಾವುದೇ ಒಂದು ಸಣ್ಣ ಕಲ್ಲು ಹೊಡೆದ್ರೆ ಅದನ್ನ ದೊಡ್ಡದು ಮಾಡಿ ಎಲ್ಲಾ ತಾವು ಗಲಭೆ ಏಳಿಸ್ತಾರೆ.
ಕೆ ನಗರ ಮತ್ತು ಸಾಲಿಗ್ರಾಮ ತಾಲೂಕು ಎರಡು ತಾಲೂಕುಗಳ ವೀರಶೈವ ಸಮಾಜ ಮತ್ತು ಸಿದ್ಧಗಂಗಾ ಭಕ್ತರ ಬಳಗದ ವತಿಯಿಂದ ಏನು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಈ ಪ್ರತಿಭಟನೆ ಉದ್ದೇಶ ಇಷ್ಟೇ, ಆ ಕಿಡಿಗೇಡಿಗೆ ಮರಣದಂಡನೆ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಇವತ್ತು ಕೋಟ್ಯಾಂತರ ಜನರಿಗೆ ಯಾವುದೇ ಜಾತಿ ಧರ್ಮವನ್ನು ನೋಡದೆ ಕೋಟ್ಯಾಂತರ ಜನರ ವಿದ್ಯಾಭ್ಯಾಸಕ್ಕೆ ಅನ್ನದಾನ ಕೊಟ್ಟಂಥ ಶಿವಕುಮಾರ ಸ್ವಾಮೀಜಿಯವರಿಗೆ ಈ ಥರ ಅನ್ಯಾಯ ಆಗಿರೋದನ್ನು ನಾವು ಕಠಿಣವಾಗಿ ಖಂಡಿಸ್ತಾ ಸಾಲಿಗ್ರಾಮ ತಾಲೂಕು ಮತ್ತು ಕೆ ಆರ್ ತಾಲೂಕು ಎರಡು ತಾಲೂಕುಗಳು ಸಹ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ತನಕ ಹೋಗೋ ತನಕ ಸಹ ಈ ಪ್ರತಿಭಟನೆ ಮುಂದುವರಿಯಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಶಿವಕುಮಾರ ಸ್ವಾಮೀಜಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ, ಶಿವಕುಮಾರ ಸ್ವಾಮೀಜಿಯವರ ಮಾರ್ಗದರ್ಶನ ಅವ್ರೇನು ಹಾಕೊಟ್ಟಂಥ ದಾರಿಲಿ ನಾವೆಲ್ಲ ಹೋಗ್ತೀವಿ. ಶಿವಕುಮಾರ ಸ್ವಾಮೀಜಿಯವರ ಏನು ಪ್ರತಿಮೆಗೆ ಭಂಗ ಮಾಡಿದಂಥ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗುವ ತನಕ ನಾವು ಉಗ್ರವಾಗಿ
ಅಪರಾಧಿ ಅಂತ ಘೋಷಣೆ ಆಗಿರೋ ಕೃಷ್ಣ ಸ್ವಾಮೀಜಿಗಳದ ಪ್ರತಿಮೆನ ಧ್ವಂಸ ಮಾಡಿರೋದಕ್ಕೆ ಯೇಸು ಕ್ರಿಸ್ತ ಬಂದು ರಾತ್ರಿ ನನ್ನ ಕನ್ಸಲ್ಲಿ ಬಂದು ಹೇಳೋದ್ರಿಂದ ನಾನು ಆ ರೀತಿ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಇದರಿಂದ ಧರ್ಮ ಧರ್ಮಗಳ ನಡುವೆ ಏನಾದರೂ ದ್ವೇಷವನ್ನು ಹುಟ್ಟಾಕುವಂಥ ಕೆಲಸ ಏನೋ ನಡೀತಾ ಇದೆ ಅಥವಾ ರಾಜಕೀಯವಾಗಿ ಏನಾದರೂ ಇದು?
ಇಲ್ಲ, ಯಾರೋ ಒಬ್ಬ ಮಾಡಿದಕ್ಕೆ ಧರ್ಮ ಏನು ಮಾಡ್ತದೆ?
ಹಾಂ, ಈಗ ಅವನು ಹೇಳಿಕೆ ಆ ಥರ ಕೊಟ್ಟಿದ್ದಾನೆ ಅಪರಾಧಿ ಕೃಷ್ಣ ಅವರು.
ಈಗ ನಾನೊಬ್ಬ ಮಾಡ್ಬಿಟ್ರೆ ನನ್ನ ತಪ್ಪದು ಇರ್ಬೋದು ಇರ್ಬೋದು ಅವ್ರೊಬ್ಬ ಮಾಡಿದಕ್ಕೆ ಧರ್ಮ ಏನು ಮಾಡ್ತದೆ? ಧರ್ಮ ಏನು ಎಲ್ಲ
ಅದು ತಪ್ಪನ್ನ ಒಂದ್ ನಿಮಿಷ
ಹಾಂ
ಸರ್ವ.
ಅದನ್ನ ಅದು ತಪ್ಪನ್ನ ಮರೆಮಾಚೋದಕ್ಕೋಸ್ಕರ ಇದು ಈ ರೀತಿ ಸುಳ್ಳು ಕಟ್ಟುಕತೆಯನ್ನು ಹೇಳ್ತಾ ಇರ್ತಕ್ಕಂಥದ್ದು.
ಹಾಂ.
ಈ ಈ ಸಮಾಜದಲ್ಲಿ ದೇ ಅಶಾಂತಿ ಉಂಟು ಮಾಡ್ಬೇಕು ಅಂತಾನೆ, ಈ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ಬೇಕು ಅಂತಾನೆ ಕೆಲವು ಕಿಡಿಗೇಡಿಗಳಿದ್ದಾರೆ.
ಇಡೀ ಈ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ
ಧರ್ಮ ಧರ್ಮಗಳ ಮಧ್ಯೆ ತಂದಾಕ್ಬೇಕು, ಮತ್ತೆ ನಮ್ ನಮ್ಮಲ್ಲೇ ತಂದಾಕ್ಬೇಕು ಅಂತ ಇದಾರೆ.
ನಮ್ ನಮ್ಗೆ ಅವನೊಬ್ಬನ ಬಂಧಿಸಿದ್ರೆ ನ್ಯಾಯ ಸಿಗಲ್ಲ. ಆದ್ರೆ ಹಿಂದೆ ಇರ್ತಕ್ಕಂಥ ದುಷ್ಟ ಶಕ್ತಿಗಳನ್ನ ಆ ತನಿಖೆ ಮಾಡಿ ದುಷ್ಟ ಶಕ್ತಿಗಳೊಂದಿಗೆ ಶಿಕ್ಷೆನ ವಿಧಿಸ್ಬೇಕು.
ಅವ್ರ ಹಿಂದೆ ಇರ್ತಕ್ಕಂಥವ್ರು ಎಲ್ಲರನ್ನೂ ಬಂಧಿಸ್ಬೇಕು.
ಅದು ನಮ್ಮ ಆಗ್ರಹ.
ಈಗ ಅವರು ಅವ್ರ ಪ್ರಚೋದನೆ ಪ ಪಡ್ಕೊಳ್ಳೋದಕ್ಕೆ ಏನ್ ಕಾರಣ? ಅವ್ರ ಸಮೂಹ ಅವ್ರಿಗೆ ಆ ರೀತಿ ಟ್ರೈನಿಂಗ್ ಕೊಟ್ಟಿದೆ. ಆದ್ರಿಂದ ಆ ಕಾರಣದಿಂದ ತಾನೇ ಅವ್ರು ಹಂಗಂತ ಹೇಳ್ತೀವಿ. ಆಯ್ತು, ನಮ್ಮ ಶಿವಕುಮಾರ್ ಸ್ವಾಮೀಜಿ ಸ್ಟ್ಯಾಚುನೇ ಹೊಡಿಬೇಕು ಅಂತ ಅವ್ನ ಕನ್ಸಲ್ಲಿ ಹೆಂಗ್ ಹೇಳ್ತಾರೆ? ದುರ್ಘಟನೆ ತರಬೇಕು, ಇಂಥ ಸಮಾಜದ ಅಗೌರವ ಮಾಡ್ಬೇಕು ಅಂತ ಇದು ಇಂಟೆನ್ಷನ್ ಇಟ್ಕೊಂಡು ಮಾಡಿರುವಂತ ಕೆಲಸ. ನಾವು ಅವ್ರೊಬ್ರಿಗೆ ಶಿಕ್ಷೆ ಗುರ್ಪಡಿಸಿದ್ರೆ ನಾವು ಒಪ್ಪಲ್ಲ. ಅವ್ರಿಗೆ ಯಾರ್ಯಾರು ಈ ರೀತಿ ಮಾಡ್ಬೇಕು ಅಂತ ಅನಿಸಿಕೆ ಕೊಟ್ಟಿದ್ದಾರೆ ಅಂತವ್ರಿಗೆಲ್ಲ ಸೇರಿಸಿ ಕಾನೂನು ಅಡಿಲಿ ಏನೇನ್ ಕಠಿಣ ಶಿಕ್ಷೆ ಕೊಡ್ಬೇಕು ಕೊಡ್ಬೇಕು. ಸಮಾಜನ ಶಾಂತ ರೀತಿಯಾಗಿ ಶಾಂತ ನೆಮ್ಮದಿಯಿಂದ ನಡ್ಸ್ಕೊ ಹೋಗೋಕೆ ಅವಕಾಶ ಮಾಡಿಕೊಡ್ಬೇಕು. ಸರ್ಕಾರ ಮುಂದೆ ಈ ರೀತಿ ಯಾವುದೇ ರೀತಿ ಅಹಿತಕರ ಘಟನೆ ನಡೀದೇ ರೀತಿ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಅಲ್ಲಿ ಎಲ್ಲೆಲ್ಲಿ ನಮ್ಮ ಎಲ್ಲ ಕೆಲವು ಮಹಾನ್ ವ್ಯಕ್ತಿಗಳು ಸಂತರ ಸ್ಟ್ಯಾಚುಗಳಿದ್ದಾವೆ ಅಲ್ಲಿ ಸೆಕ್ಯೂರಿಟಿನ ಕೈಗೊಳ್ಳುವಂತ ಕೆಲಸ ಸರ್ಕಾರದಿಂದ ಆಗ್ಬೇಕು.
ಪ್ರತಿಮೆನ ಭಗ್ನಗೊಳಿಸಿದ್ದಾರೆ. ಅವರಿಂದ ಯಾವುದೇ ಒಂದು ದೊಡ್ಡ ಶಕ್ತಿ ಇದ್ರೂ ಕೂಡ ಅವರನ್ನ ಖಂಡಿಸಿ ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಸರ್ಕಾರ ನಡ್ಕೋಬೇಕು ಅಂತ ಹೇಳ್ತಾ ಈ ಮೂಲಕ ನಮ್ಮ ಪ್ರತಿಭಟನೆ ವ್ಯಕ್ತಪಡಿಸ್ತಾ ಇದ್ದೀವಿ.